ನಮಸ್ಕಾರ ಎಲ್ರಿಗೂ, ನಮ್ಮ ಇವತ್ತಿನ ಚರ್ಚೆಗೆ ಸ್ವಾಗತ. ನಮಗೆ ಸಿಕ್ಕಿರೋ ಮಾಹಿತಿಯನ್ನು ಇಟ್ಕೊಂಡು ಇವತ್ತು ನಾವೊಂದು ತುಂಬ ಇಂಟ್ರೆಸ್ಟಿಂಗ್ ಜಾಗದ ಬಗ್ಗೆ ಮಾತಾಡೋಣ, ಗೋಕಾಕ್ ಜಲಪಾತ.
ಹೌದು, ಖಂಡಿತ, ಗೋಕಾಕ್ ಜಲಪಾತ.
ಇದನ್ನ ಪ್ರೀತಿಯಿಂದ ಕರ್ನಾಟಕದ ನಯಾಗರ ಅಂತ ಕರೀತಾರೆ ಅಂತ ಕೇಳಿದೀವಿ. ಯಾಕೆ ಹಾಗೆ ಕರೀತಾರೆ, ಏನದರ ವಿಶೇಷತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಅಂದ್ರೆ ಇದರ ನೈಸರ್ಗಿಕ ಸೌಂದರ್ಯ, ಸ್ವಲ್ಪ ಇತಿಹಾಸ, ಆಮೇಲೆ ಅಲ್ಲಿರೋ ಬೇರೆ ಆಕರ್ಷಣೆಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ ಇವತ್ತು.
ಸರಿ.
ಮೊದಲು ಇದು ಎಲ್ಲಿದೆ ಅಂತ ಶುರು ಮಾಡೋಣಲ್ವಾ?
ಹ್ಮ್
ಇದು ಬೆಳಗಾವಿ ಜಿಲ್ಲೆ ಗೋಕಾಕ್ ಪಟ್ಟಣದಿಂದ ತುಂಬಾನೇ ಹತ್ರ, ಒಂದು ಆರೇ ಕಿಲೋಮೀಟರ್ ಅಷ್ಟೇ.
ಹೌದು ಹೌದು, ಬಹಳ ಹತ್ತಿರ. ಘಟಪ್ರಭಾ ನದಿ ಇಂಡ ಆಗಿರೋದು ಇದು.
ಹೌದು, ಘಟಪ್ರಭಾ ನದಿ.
ಆಮೇಲೆ ಅದರ ಗಾತ್ರ, ಅದರ ಆಕಾರ ಇದೆಯಲ್ಲ, ಅದು ನಿಜಕ್ಕೂ ಗಮನ ಸೆಳೆಯುತ್ತೆ. ಸುಮಾರು ಒಂದು ಐವತ್ತೆರಡು ಮೀಟರ್ ಎತ್ತರ, ಅಂದ್ರೆ ಹೆಚ್ಚು ಕಮ್ಮಿ ನೂರ ಎಪ್ಪತ್ತಡಿ ಆಯ್ತು ಅಲ್ವಾ?
ಓ, ನೂರ ಎಪ್ಪತ್ತಡಿ.
ಹೌದು, ಒಂದು ಕುದುರೆ ಲಾಳದ ಆಕಾರದ ಪ್ರಪಾತಕ್ಕೆ ನೀರ್ ಬೀಳುತ್ತೆ. ಆ ಅಗಲ ಕೂಡ ಕಡಿಮೆ ಏನಿಲ್ಲ, ಸುಮಾರು ನೂರ ಎಪ್ಪತ್ತೇಳು ಮೀಟರ್.
ನೂರ ಎಪ್ಪತ್ತೇಳು ಮೀಟರ್ ಅಗಲ, ವಾವ್!
ಅದ್ರಲ್ಲೂ ಮಳೆಗಾಲದಲ್ಲಿ, ಅಂದ್ರೆ ಜೂನಿಂದ ಸೆಪ್ಟೆಂಬರ್, ಆವಾಗಂತೂ ನೀರಿನ ಫೋರ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ಆ ಸದ್ದು, ಆ ಭವ್ಯತೆ, ಅದನ್ ನೋಡಿದ್ರೆ ಯಾಕೆ ಕರ್ನಾಟಕದ ನಯಾಗರ ಅಂತಾರಿ ಅಂತ ಗೊತ್ತಾಗುತ್ತೆ. ಆ ಹೋಲಿಕೆ ಸುಮ್ನೆ ಮಾಡಿದ್ದಲ್ಲ.
ನಿಜ, ಆ ಹೋಲಿಕೆಗೆ ಒಂದು ಕಾರಣ ಇದೆ ಅಂದಾಗೆ. ಆ ದೃಶ್ಯದ ಜೊತೆಗೆ ಅಲ್ಲಿ ಬೇರೆ ಏನಾದರೂ ಸ್ವಲ್ಪ ಅಡ್ವೆಂಚರಸ್ ಆಗಿದೆಯಾ?
ಇದೇ ಖಂಡಿತ. ಅಲ್ಲಿ ಒಂದು ಹಳೆ, ತುಂಬಾ ಹಳೇದಾದ ತೂಗು ಸೇತುವೆ ಇದೆ.
ಓ ಹೌದಾ, ತೂಗು ಸೇತುವೆ.
ಹೌದು, ಸುಮಾರು ಒಂದು ಶತಮಾನ ಹಳೆಯದಿರ್ಬೇಕದು.
ನೂರು ವರ್ಷ.
ಹ್ಮ್ ಸುಮಾರು ಇನ್ನೂರು ಮೀಟರ್ ಉದ್ದ ಇದೆ. ನದಿ ಪಾತ್ರದಿಂದ ಒಂದು ಹದಿನಾಲ್ಕು ಮೀಟರ್ ಎತ್ತರದಲ್ಲಿ.
ಹದಿನಾಲ್ಕು ಮೀಟರ್ ಎತ್ತರ.
ಅದ್ರ ಮೇಲೆ ನಿಂತು ಕೆಳಗೆ ನೋಡಿದ್ರೆ ಎದೆ ಸ್ವಲ್ಪ ಝಲ್ ಅನ್ಬೋದು. ಆದ್ರೆ ಅಲ್ಲಿಂದ ಕಾಣೋ ವ್ಯೂ ಇದೆಯಲ್ಲ, ಖಂಡಿತ ಒಂದು ವಿಶಿಷ್ಟ ಅನುಭವ ಅದು.
ಅದ್ಭುತವಾಗಿರ್ಬೇಕಲ್ವಾ? ಸರಿ, ಈ ನೈಸರ್ಗಿಕ ಸೌಂದರ್ಯ, ಈ ಸಾಹಸದ ಜೊತೆಗೆ ಇನ್ನೊಂದು ವಿಷಯ ಕೇಳಿದ್ದೆ, ಸ್ವಲ್ಪ ಐತಿಹಾಸಿಕವಾದದ್ದು. ಇಲ್ಲಿ ವಿದ್ಯುತ್ ಉತ್ಪಾದನೆ ಶುರುವಾಗಿದ್ದು ಬಹಳ ಬಹಳ ಹಿಂದೆ ಅಂತ.
ಹೌದು, ಅದು ಆಶ್ಚರ್ಯ ಅಲ್ವಾ? ಹದಿನೆಂಟುನೂರ ಎಂಬತ್ತೇಳರಲ್ಲಿಯೇ.
ಹದಿನೆಂಟುನೂರ ಎಂಬತ್ತೇಳು.
ಹೌದು, ಯೋಚನೆ ಮಾಡಿ, ಅದು ಭಾರತದಲ್ಲೇ ಶುರುವಾದ ಮೊದಲ ಜಲವಿದ್ಯುತ್ ಯೋಜನೆಗಳಲ್ಲಿ ಒಂದು.
ಓ.
ಇದು ಯಾಕೆ ಶುರು ಮಾಡಿದ್ರು ಅಂದ್ರೆ, ಅಲ್ಲಿ ಹತ್ರದಲ್ಲೇ ಒಂದು ಬ್ರಿಟಿಷರ ಕಾಲದ ಹತ್ತಿಗಿರಣಿ.
Follow for more useful content.